ನಮ್ಮದು Jaathi Vyavasthe. ಯಾವ ಕಾರಣದಲ್ಲಿಯೂ ಕೂಡ ನಾವು ಜಾತಿ ವಿನಾಶ ಮಾಡ್ತೀವಿ ಅಂದರೂ ಕೂಡ ಜಾತಿ ವಿನಾಶ ಮಾಡೋದಕ್ಕೆ ಸಾಧ್ಯವಿಲ್ಲ. ಜಾತಿ ದಿನದಿಂದ ದಿನಕ್ಕೆ ಗಟ್ಟಿಗೊಳ್ತಾ ಹೋಗುತ್ತೆ. ಬೆಂಗಳೂರು ವಿಶ್ವವಿದ್ಯಾಲಯದ ಹಿಂದುಳಿದ ವರ್ಗಗಳ ಕೋಶದ ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವಿಶ್ವವಿದ್ಯಾಲಯದ ಕುಲಪತಿಗಳು ಮಿತ್ರರು ಆದಂಥ ಡಾಕ್ಟರ್ ಜಯಕರ್ MS ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಅಧ್ಯಾಪಕ ಬಂಧುಗಳೇ, ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ನಾನು ಎಲ್ಲರ ಹೆಸರನ್ನು ತಗೊಳ್ತಾ ಕೂತ್ಕೊಳ್ಳಲ್ಲ, ಸಮಯ ಎಲ್ಲರೂ ಇರೋದ್ರಿಂದಾಗಿ ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಇವತ್ತು ಭಾಳ ಸಂತೋಷ, ಅರಸು ಅವರ ಸಾಧನೆಯನ್ನು ಕುರಿತಂತೆ ಅರಸು ಕಾಲಮಾನದ ನಂತರದೊಳಗಿನ ಯುವ ಪೀಳಿಗೆ ಹೇಗೆ ಪ್ರತಿಸ್ಪಂದಿಸುತ್ತೆ, ತುಂಬ ಕುತೂಹಲದಿಂದ ಈ ಕೃತಿಯನ್ನು ನಾನು ಓದ್ತಾ ಹೋದೆ. ನನಗೆ ತುಂಬ ಆಶ್ಚರ್ಯ ಆಯಿತು. ಯಾಕೆಂದರೆ ನಾವು ಅರಸು ರಾಜಕಾರಣದ ಒಳಗೆ ಬದುಕಿದ್ದವರು, ಅರಸು ರಾಜಕಾರಣದ ಫಲಾನುಭವಿಗಳು. ಈ ಎರಡೂ ಕಾರಣಗಳ ನೆಲೆಯೊಳಗೆ ಅರಸು ಅವರನ್ನು ನೋಡಿದವರು, ಅರಸು ರಾಜಕಾರಣವನ್ನು ತಿಳಿದವರು, ಆಗಿನ ಕಾಲಮಾನದ ಮಾಧ್ಯಮವೂ ಕೂಡ ಹೇಗೆ ಅರಸು ಅವರಿಗೆ ಪ್ರತಿಕ್ರಿಯಿಸ್ತು ಅನ್ನೋದನ್ನು ಎಲ್ಲವನ್ನು ಅನುಭವಿಸಿದವರು. ಅದನ್ನು ನೇರವಾಗಿ ಡಾಕ್ಟರ್ BK ರವಿಯವರು ಹೇಳಿದ್ದಾರೆ. ಆದರೆ ಈ ಕೃತಿ ಇದುವರೆಗೆ ಬಂದಿರುವ ಅರಸು ಅವರ ಕುರಿತು ಬರಹಗಳೇನಿದ್ದಾವೆ, ಆ ಎಲ್ಲ ಬರಹಗಳಿಗಿಂತ ಹೇಗೆ ಭಿನ್ನವಾಗುತ್ತೆ, ಇದು ನನ್ನ ಕುತೂಹಲ. ಆ ಕಾರಣದಲ್ಲಿ ನಾನು ಈ ಕೃತಿಯನ್ನು ಓದ್ತಿದ್ದಾಗ ನನಗೆ ನನ್ನ ಮೊದಲ ಓದಿಗೆ ಸಿಕ್ಕಿದ ಕೆಲವು ವಿಚಾರಗಳನ್ನು ಸಂಗ್ರಹ ರೂಪದಲ್ಲಿ ಹೇಳ್ಬಿಡ್ತೀನಿ ನಾನು ಅಷ್ಟೇ. ಈ ಕೃತಿಯಲ್ಲಿ ಬಹಳ ಮುಖ್ಯವಾಗಿ ದೇವರಾಜ ಅರಸು ಯುವ ಸ್ಪಂದನೆ, ಆ ಯುವ ಸ್ಪಂದನೆ ಅನ್ನೋದಿದೆಯಲ್ಲ, ಅದು ಬಹಳ ನನಗೆ ಕುತೂಹಲ ಕೆರಳಿಸಿದ್ದು. ಕಾರಣ, ಅರಸು ಬಗ್ಗೆ ಪುಸ್ತಕಗಳನ್ನು ಬಿಟ್ಟರೆ ಅರಸು ಕಾಲಮಾನದ ಯಾವುದೇ ಪತ್ರಿಕೆಗಳನ್ನು ತೆರೆದು ನೋಡಿ ನಿಮಗೆ ಹೆಚ್ಚು ನೆಗೆಟಿವೇ ಇರುವಂಥದ್ದು, ಪಾಸಿಟಿವ್ ಇಲ್ಲ.
ಕಾರಣ ಇಷ್ಟೇನೇ, ಎಲ್ಲ ಕಾಲದಲ್ಲಿಯೂ ಕೂಡ ಈ ದೇಶದೊಳಗೆ ಸತ್ಯದ ಪರವಾಗಿ ನಿಂತಂಥ ಯಾವುದೇ ರಾಜಕಾರಣಿ ಇರಲಿ ಮತ್ತು ಯಾರೇ ಇರಲಿ, ಅವರಿಗೆ ಸಿಕ್ಕಿದ ಪ್ರತಿಕ್ರಿಯೆ, ಆ ಸಮಕಾಲೀನ ಸಂದರ್ಭದೊಳಗಿನ ಪ್ರತಿಕ್ರಿಯೆ ಎಂಥದ್ದು ಅಂತನ್ನೋದಕ್ಕೆ ಬಹುದೊಡ್ಡ ಉದಾಹರಣೆ ಅರಸು. I K Jagirdar, Vaddarse Raghuram ಶೆಟ್ಟರು, ಅವರಿಬ್ಬರನ್ನ ಬಿಟ್ಟರೆ ಅರಸು ಅವರ ರಾಜಕಾರಣವನ್ನು ಕುರಿತು ಹೆಚ್ಚಿನದಾಗಿ ಎಲ್ಲ ನೆಗೆಟಿವ್ ಆಗಿ ಮಾತನಾಡುವವರೇ ಕಾಣಿಸ್ತಾರೆ. ಅದು ನಮಗೆ ನಮ್ಮನ್ನು ಒಳಗೊಂಡ ರೀತಿಯೊಳಗೆ ಅರಸು ಅವರನ್ನು ಟೀಕಿಸುವುದಕ್ಕೆ ಕಾರಣವಾಗಿದ್ದಂಥ ವಾತಾವರಣ. ಅದಕ್ಕೇನು ಕಾರಣ? ನಾವು ಚರಿತ್ರೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಹೋದಾಗ ಎಂಥ ಅನರ್ಥಗಳನ್ನು ಮಾಡ್ತೇವೆ. ಆನಂತರದಲ್ಲಿ ಪರಿತಪಿಸಿ ಕೋಟೆಯೆಲ್ಲ ಹಾಳಾದ ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ ಅನ್ನುವಂಥ ದುರ್ಗತಿ ಯಾಕೆ ಬರುತ್ತೆ? ಚರಿತ್ರೆಯಿಂದ ನಾವು ಪಾಠ ಕಲಿತೇವೆಯೇ? ಈ ಎಲ್ಲ ಹಿನ್ನೆಲೆಗಳಲ್ಲಿ ನನಗೆ ಈ ಕೃತಿ ತುಂಬ ಮುಖ್ಯ ಅಂತ ಅನಿಸಿದ್ದಿತ್ತು. ಇದರಲ್ಲಿ ಮೊದಲಿಗೆ ಕುಲಪತಿಗಳು ಒಂದು ಆಶಯ ನುಡಿಯನ್ನು ಬರೆದಿದ್ದಾರೆ. ಆಶಯ ನುಡಿಯಲ್ಲಿ ನನಗೆ ಇಷ್ಟವಾಗಿದ್ದೇನು ಅಂತಂದರೆ, ಜ್ಞಾನಭಾರತಿ ಇಲ್ಲಿಗೆ ಬಂದ ಮೇಲೆ ನಾವು ಸೆಂಟ್ರಲ್ ಕಾಲೇಜ್ನಲ್ಲಿ ನಮ್ಮದೇ ಕೊನೆ ಬ್ಯಾಚು, ಆನಂತರದಲ್ಲಿ ನೆಕ್ಸ್ಟ್ ಬ್ಯಾಚ್ ಇಲ್ಲಿಗೆ ಬಂತು. ಆಗ ಡಾಕ್ಟರ್ HN ಅವರು ಕುಲಪತಿಗಳಾಗಿದ್ದವರು. ಅವರು ಹೇಗೆ ಕಟ್ಟಿದರು, ಬೆಳೆಸಿದರು ಅಂತನ್ನೋದನ್ನು ತುಂಬು ಕೃತಜ್ಞತೆಯೊಳಗೆ ಕುಲಸಚಿವರು ಇದರೊಳಗೆ ದಾಖಲಿಸಿದ್ದಾರೆ. ನನಗದು ತುಂಬ ಇಷ್ಟವಾಗಿದ್ದಿತ್ತು. ಯಾಕೆ ಅಂತಂದರೆ, ಒಂದು ವೈಜ್ಞಾನಿಕವಾದ ಮನೋಧರ್ಮವನ್ನು, ವೈಚಾರಿಕವಾದ ದೃಷ್ಟಿಕೋನವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಹೇಗೆ ಬೆಳೆಸಬೇಕು ಎನ್ನುವುದಕ್ಕೆ ಮಾದರಿಯಾದ ರೀತಿಯೊಳಗೆ HN ನಡ್ಕೊಂಡಿದ್ದರು. HN ಕಾಲದ ಆಡಳಿತ ಆಗಿದ್ದಿದ್ದು. ಅಂಥ HN ನೆನಪಿಸ್ಕೊಳ್ತಲೇನೆ ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಬಗ್ಗೆ ಮಾತನಾಡ್ತಾ ಚಿತ್ತಯ್ಯನವ್ರ ಬಗ್ಗೆ ಹೇಳ್ತಾರೆ. ಅದೇ ತರಹದೊಳಗೆ ಕುಲಸಚಿವರು ಕೂಡ ಚಿತ್ತಯ್ಯ ಪೂಜಾರವ್ರ ಬಗ್ಗೆ ಹೇಳ್ತಾರೆ. ಅಲ್ಲಿ ಹೇಳ್ತಾ, ಹಿಂದುಳಿದ ವರ್ಗಗಳ ಕೋಶದ ವಿಶೇಷಾಧಿಕಾರಿಯಾಗಿ ಕೆಲಸದ ವೇಗ ಹೆಚ್ಚಿಸಿದ್ದಾರೆ ಅಂತ ಇಬ್ಬರು ಸಮಾನವಾಗಿ ಅವರಿಗೆ ಒಂದು ರೀತಿಯ ಪ್ರಶಂಸೆಯ ಮಾತುಗಳನ್ನು ಹೇಳ್ತಾರೆ.
ನನಗೆ ತಕ್ಷಣ ಚಿತ್ತಯ್ಯನವ್ರ ಬಗ್ಗೆ ಯಾಕೆ ಈ ತರಹದ ಕ್ರಿಯಾಶೀಲತೆ ಬರೋದಕ್ಕೆ ಸಾಧ್ಯವಾಯಿತು ಅನ್ನೋದಕ್ಕೆ ನನ್ನ ಅನುಭವದ ನೆಲೆಯೊಳಗೆ ಒಂದು ಮಾತು ಹೇಳ್ತೀನಿ. ಗಾಂಧಿ ಸಂಶೋಧನಾ ಕೇಂದ್ರ ಇಲ್ಲೇನಿದೆಯಲ್ಲ, ಆ ಸಂಶೋಧನಾ ಕೇಂದ್ರ ಇತ್ತು ನಾಮಕಾವಸ್ಥೆಗೆ. ಆದರೆ CGK ಅವರು ಬಂದ ಮೇಲೆ, CG Krishnaswamy ಅವರು ಅಲ್ಲಿಗೆ ಬಂದ ಮೇಲೆ ಎಷ್ಟರ ಮಟ್ಟಿಗೆ ಅದು ಕ್ರಿಯಾಶೀಲವಾಯಿತು ಅಂತಂದರೆ, ಇಡೀ ರಾಜ್ಯಕ್ಕೆ ಗಾಂಧಿ ಸಂಶೋಧನಾ ಕೇಂದ್ರ ಇದೆ ಎನ್ನುವುದನ್ನು ಅರಿವಿಗೆ ತಂದುಕೊಟ್ರು. ಇಲ್ಲಿ ಮಾತನಾಡ್ತಾ ಹೇಳಿದ್ರಲ್ಲ, ಇಲ್ಲಿ ಯಾರೋ ಪ್ರಸ್ತಾಪಿಸಿದ್ದು ನೆನಪಾಗ್ತಾ ಇದೆ. ಇಲ್ಲಿ ಅಲ್ಲಿ ನಾವು ಕುಳಿತಿದ್ದಾಗ ಮಾತನಾಡಿದ್ದಿದ್ದು, ಕುವೆಂಪು ಅವರ ಕಾಲದೊಳಗೆ ಪ್ರಚಾರೋಪನ್ಯಾಸಗಳ ಮಾಲೆ ಹೇಗೆ ಇಡೀ ವಿಶ್ವವಿದ್ಯಾಲಯ ಜನಮುಖಿಯಾಗಿ ಹೋಯಿತೋ, ಆ ಜನಮುಖಿಯಾಗಿ ಹೋಗಿದ್ದರಿಂದಾಗಿ ಅಂಗೈಯಗಲದ 60 ಹಾಳೆಯ ಪ್ರಕಟಣೆಗಳು ಎಷ್ಟು ಬಂದವೋ, ವಿಜ್ಞಾನದ ವಿಷಯವನ್ನು ಒಳಗೊಂಡಂತೆ, ಮಾನವಶಾಸ್ತ್ರದ ವಿಷಯಗಳನ್ನು ಒಳಗೊಂಡಂತೆ, ಸಾಹಿತ್ಯ, ತತ್ವಜ್ಞಾನ ಎಲ್ಲಕ್ಕೂ ಸಂಬಂಧಪಟ್ಟ ರೀತಿಯೊಳಗೆ ಸಾಮಾನ್ಯರಿಗೆ ಜ್ಞಾನವನ್ನು ಮುಟ್ಟಿಸುವ ಕಾರ್ಯವನ್ನು ಆ ವಿಶೇಷ ಪ್ರಚಾರೋಪನ್ಯಾಸ ಮಾಲೆ ಹೇಗೆ ಮಾಡ್ತೋ ಹಾಗೆ CGKಯವರು ಗಾಂಧಿಯನ್ನು ಯುವ ಜನತೆಯ ಮುಖೇಣವಾಗಿ ಸಮಸ್ತ ಜನತೆಗೆ ಮುಟ್ಟಿಸುವ ಕಾರ್ಯಗಳನ್ನು ಹಾಕ್ಕೊಂಡ್ರವರು. ಬಹಳ ಮುಖ್ಯವಾದ್ದು ಅಂತಂದರೆ ಗಾಂಧಿ ಮತ್ತು ಅಂಬೇಡ್ಕರ್ ಬಗ್ಗೆ ಇದ್ದ ಒಂದು ತಪ್ಪು ತಿಳುವಳಿಕೆಗಳು ಕೆಲವಿವೆ. ಆ ತಪ್ಪು ತಿಳುವಳಿಕೆಗಳನ್ನು ಒಡೆಯುವ ಕಾರ್ಯವನ್ನು CGK ಮಾಡಿದರು. ಅದನ್ನು ಅವರಿಬ್ಬರನ್ನು ಮುಖಾಮುಖಿಯಾಗಿಸಿದಂತೆ ನಮ್ಮ ಕಾಲಕ್ಕೆ ಅವರಿಬ್ಬರ ಚಿಂತನೆಗಳು ಹೇಗೆ ಮುಖ್ಯ ಅನ್ನುವುದನ್ನು ಕೇವಲ ಬೆಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗಲ್ಲ, ಬೇರೆ ಎಲ್ಲ ವಿಶ್ವವಿದ್ಯಾಲಯದ ವ್ಯಾಪ್ತಿಗಳನ್ನು ಒಳಗೊಂಡ ರೀತಿಯೊಳಗಿನ ಒಂದು ವಿಚಾರ ಸಂಕಿರಣಗಳನ್ನು ನಡೆಸಿದರು. ಆ ಗರಡಿಯೊಳಗೆ ಚಿತ್ತಯ್ಯ ಪೂಜಾರ್ ಬೆಳೆದಿದ್ದು. ಆ ದೃಷ್ಟಿಯಿಂದಲೇ ಈ ಹೊತ್ತು ಈ ಹಿಂದುಳಿದ ವರ್ಗಗಳ ಕೋಶ ಅದನ್ನು ಕುರಿತು ಅವ್ರ ಕಾರ್ಯ ವೈಖರಿ ನೋಡ್ಕೊಂಡು ಬಂದಾಗ ನನಗೆ CGK ನೆನಪಿಸ್ಕೊಳ್ತಕ್ಕಂಥದ್ದು ಅಗತ್ಯ ಅಂತ ಅನಿಸಿ ನಾನು ಹೇಳ್ತಿರೋದು. ಅರಸು ಬಹಳ ಮುಖ್ಯವಾಗಿ ಕೇವಲ ಒಬ್ಬ ರಾಜಕಾರಣಿಯಾಗಿ ಕಾಣಿಸೋದಲ್ಲ, ರಾಜಕೀಯ ಮುತ್ಸದ್ದಿಯಾಗಿ ಯಾಕೆ ಕಾಣಿಸ್ತಾರೆ? ನಾನು ಇದರೊಳಗಿರುವ ಎಲ್ಲ ವಿಚಾರಗಳನ್ನು ಸಾರಸಂಗ್ರಹ ರೂಪದಲ್ಲಿ ಹೇಳ್ತೀನಿ, ಎಲ್ಲರ ಹೆಸರನ್ನು ಹೇಳಕ್ಕೆ ಹೋಗೋಲ್ಲ. ಅರಸು ಒಬ್ಬ ಮಹಾ ಓದುಗ.
ಬಹಳ ವೆರೋಷಿಯಸ್ ರೀಡರ್, ಈ ದೇಶದ ಚರಿತ್ರೆಯನ್ನು ಚೆನ್ನಾಗಿ ತಿಳ್ಕೊಂಡಿದ್ದವರು, ನಮ್ಮ ಸಾಮಾಜಿಕ ಸಂರಚನೆಗಳನ್ನು ಚೆನ್ನಾಗಿ ತಿಳ್ಕೊಂಡಿದ್ದವರು, ಸಂವಿಧಾನ ಅರ್ಥ ಮಾಡಿಕೊಂಡಿದ್ದವರು. ಅದರ ಜೊತೆಗೆ ವರ್ತಮಾನದ ಎಲ್ಲ ಕ್ಷೇತ್ರಗಳ ಬೆಳವಣಿಗೆಗಳ ಬಗ್ಗೆ ಕುತೂಹಲದಿಂದ ಓದ್ತಾ ಇದ್ರು. ಕೇವಲ ಪತ್ರಿಕೆಗಳನ್ನು ಓದ್ತಿರ್ಲಿಲ್ಲ ಅವರು. ಅದಕ್ಕೊಂದೇ ಒಂದು ಉದಾಹರಣೆ ಹೇಳೋದಾದರೆ, ಸಿದ್ಧಲಿಂಗಯ್ಯನವರು ಅರಸು ಅವ್ರ ಮನೆಗೆ ಯಾರೋ ಕರ್ಕೊಂಡು ಹೋಗ್ತಾರೆ, ಭೋಪಾಲ ಲಂಕೇಶ್ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಈ ಹುಡುಗ ಅಂತಂದು ಪರಿಚಯಿಸಬೇಕಾದಾಗ, ಅದೇ ಹೊಲೆಮಾದಿಗರ ಹುಡುಗ, ಹೊಲೆಮಾದಿಗರ ಹಾಡು ಬರೆದಿದ್ದಾರಲ್ಲ, ಆ ಹೊಲೆಮಾದಿಗರ ಹಾಡು ಬರೆದಿರೋ ಸಿದ್ಧಲಿಂಗಯ್ಯ ಅಲ್ವಾ ಇವರು ಅಂತ. ಅಂದರೆ ಸಾಹಿತ್ಯ ಕ್ಷೇತ್ರದೊಳಗೆ ಹೊಲೆಮಾದಿಗರ ಹಾಡು ಉಂಟು ಮಾಡಿದ್ದ ಸಂಚಲನ ಇತ್ತಲ್ಲ, ಮುಖ್ಯಮಂತ್ರಿಯೊಬ್ಬರ ಗಮನದೊಳಗೆ ಆ ಕೃತಿ ಹೋಗಿತ್ತು ಅನ್ನೋದು ಬಹಳ ರೋಚಕವಾದ್ದು. ಯಾಕೆ ಅಂತಂತಂದರೆ ಅರಸು ಕನ್ಸರ್ನ್ ಯಾರ ಬಗ್ಗೆ ಎತ್ತ ಕಡೆಗೆ ಅಂತನ್ನೋದು ಆ ಮುಖೇಣವಾಗಿ ಗೊತ್ತಾಗುತ್ತೆ. ಎಂಥೆಂಥ ದೊಡ್ಡ ದೊಡ್ಡವ್ರನ್ನೂ ಓದೋದಲ್ಲ, ಇತ್ತೀಚಿನ ಯುವಕರು ಹೇಗೆ ಪ್ರತಿಸ್ಪಂದಿಸ್ತಾರೆ ಅಂತ ಅನ್ನೋದನ್ನು ಕುರಿತಂತೆ ಅವರು ಓದಿದ್ದಿದ್ದು. ಈ ಕಾರಣದಿಂದಲೇನೆ ನಮ್ಮ ರಾಜಕೀಯ, ಕರ್ನಾಟಕದ ರಾಜಕೀಯ ವಿದ್ಯಮಾನಗಳ ಬೆಳವಣಿಗೆ ಎಷ್ಟು ಮಟ್ಟಿಗೆ ಆಯಿತು ಅಂತಂದರೆ 70ರ ದಶಕದೊಳಗೆ ನಾವು ಅದನ್ನು ಗಮನಿಸ್ತೇವೆ. ನಮ್ಮದು Jaathi Vyavasthe, ಯಾವ ಕಾರಣದಲ್ಲಿಯೂ ಕೂಡ ನಾವು ಜಾತಿ ವಿನಾಶ ಮಾಡ್ತೀವಿ ಅಂದರೂ ಕೂಡ ಜಾತಿ ವಿನಾಶ ಮಾಡೋದಕ್ಕೆ ಸಾಧ್ಯವಿಲ್ಲ. ಜಾತಿ ದಿನದಿಂದ ದಿನಕ್ಕೆ ಗಟ್ಟಿಗೊಳ್ತಾ ಹೋಗುತ್ತೆ, ಬೇರೆ ಬೇರೆ ಸ್ವರೂಪಗಳಲ್ಲಿ ತನ್ನ ಶಕ್ತಿಯನ್ನು ಪ್ರದರ್ಶಿಸ್ತಾ ಹೋಗುತ್ತೆ. ಯಾಕೆ ಅಂತಂದರೆ 3000 ವರ್ಷಗಳ ದೀರ್ಘ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ನಾವುಗಳಿನ್ನೂ ಬಿಡಿಸ್ಕೊಂಡಿಲ್ಲ. ಆ ಬಿಡಿಸ್ಕೊಳ್ಳದೆ ಇರೋದ್ರಿಂದಾಗೇನೇನೆ ನಮ್ಮೊಳಗೆ ಈ ಜಾತಿ ಪ್ರಜ್ಞೆ ಹೆಚ್ಚು ಗಟ್ಟಿಗೊಳ್ತಾ ಇದೆ. ಆದರೆ 1931ರಲ್ಲಿ ಆದಂಥ ಜಾತಿ ಗಣತಿಯನ್ನು ಬಿಟ್ಟರೆ ಆನಂತರದೊಳಗೆ ಈ ದೇಶದೊಳಗೆ ಎಲ್ಲೂ ಕೂಡ, ನಮ್ಮ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಎಲ್ಲೂ ಕೂಡ ಜಾತಿ ಗಣತಿ ಅನ್ನೋದು ಆಗೇ ಇಲ್ಲ. ಜಾತಿ ಗಣತಿ ಆಗದೇ ಇರೋದ್ರಿಂದಾಗೇನೆ ಈ ಹೊತ್ತೂ ಕೂಡ ಭ್ರಮಾತ್ಮಕವಾದ ಕೆಲವು ಪ್ರಮಾಣಗಳನ್ನು ಇಟ್ಟುಕೊಂಡು ಇದು ಮೇಲ್ಜಾತಿ, ಇಷ್ಟು ಜಾಸ್ತಿ, ಇಷ್ಟು ಕೋಟಿ ಜನ ಇದ್ದಾರೆ, ಅಷ್ಟು ಕೋಟಿ ಜನ ಇದ್ದಾರೆ ಎನ್ನುವ ಭ್ರಮಾತ್ಮಕವಾದ ಲೆಕ್ಕಗಳನ್ನು ಇಟ್ಟುಕೊಂಡ ರೀತಿಯೊಳಗೆ ಇವತ್ತು ನಮ್ಮ ರಾಜಕೀಯ ಹಂಚಿಕೆ ಆಗ್ತಾ ಇದೆ, ನಮ್ಮ ಮೀಸಲಾತಿಯ ಹಂಚಿಕೆ ಆಗ್ತಾ ಇದೆ. ಇದನ್ನೆಲ್ಲ ಒಡೆಯುವುದಕ್ಕೆ ಸಾಧ್ಯವಿಲ್ಲದೆ ಹೋದರೂ ಕೂಡ ಈ ಜಾತಿ ರಾಜಕಾರಣದ ವಿರುದ್ಧವಾಗಿ ಒಂದು ಶಕ್ತಿ ರಾಜಕಾರಣವನ್ನು ಮಾಡಿದಂಥ ಪ್ರಥಮ ವ್ಯಕ್ತಿ ನಮ್ಮ ರಾಜ್ಯದೊಳಗೆ ಅದು ದೇವರಾಜ ಅರಸು ಅವರು. ಯಾಕೆ ಅಂತಂದರೆ ಅವರಿಗಿಂತ ಹಿಂದೆ ಬಂದಂಥವರುಗಳನ್ನು ನೋಡಿ, ಕೇವಲ ಎರಡು ಕೋಮಿನ ಎರಡು ಜಾತಿಗಳ ಮುಖ್ಯಮಂತ್ರಿಗಳ ಆಡಳಿತನೇ ನಡೀತಾ ಇದ್ದಿದ್ದು. ಮಂತ್ರಿಮಂಡಲದೊಳಗೆ ಯಾರ್ಯಾವ ಜಾತಿಯ ಎಷ್ಟೆಷ್ಟು ಸಂಖ್ಯಾ ಪ್ರಮಾಣ ಇತ್ತು ಅನ್ನೋದನ್ನು ನೀವು ನೋಡಿ, ಒಂದು ಲಿಂಗಾಯತರು, ಇನ್ನೊಂದು ಒಕ್ಕಲಿಗರು ಇದ್ದದ್ದು. ಅರಸು ಅಂಥ ಜಾತಿ ರಾಜಕಾರಣವನ್ನು ಒಡೆಯುವುದಕ್ಕೆ ಬಳಸಿದ್ಯಾವುದು ಅಂತಂದರೆ ಶಕ್ತಿ ರಾಜಕಾರಣ, ಪವರ್ ಪಾಲಿಟಿಕ್ಸ್. ಆ ಪವರ್ ಪಾಲಿಟಿಕ್ಸ್ ಬಳಸಿದಂತೆ ದುರ್ಬಲರಿಗೆ ದನಿ ಕೊಟ್ಟು ಅವರು ಎಲ್ಲ ದುರ್ಬಲ ವರ್ಗದವರನ್ನು ಸಿಕ್ಕ ಅವಕಾಶದೊಳಗೆ ದುರ್ಬಲ ವರ್ಗದವರನ್ನು ಬೆಳೆಸುವ ಪ್ರಯತ್ನವನ್ನು ಮಾಡ್ತಾರೆ. ಯಾವಾಗ ಸಿಂಡಿಕೇಟ್ ಇಂಡಿಕೇಟ್ ಅನ್ನೋದು ಗಾಜಿನ ಮನೆಯಲ್ಲಿ ಒಡೆದು ಹೋಗುತ್ತೋ ಕಾಂಗ್ರೆಸ್ಸು, ಆ ಒಡೆದು ಹೋದ ಹೊತ್ತಿನೊಳಗೆ ಅರಸು ಇಂಡಿಕೇಟ್ನ ನೇತೃತ್ವ ವಹಿಸಿ ಈ ರಾಜ್ಯಕ್ಕೆ ಒಂದು ಹೊಸ ಆಡಳಿತವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದನ್ನು ನಾವೆಲ್ಲ ಅನುಭವಿಸಿದ್ವಿ, ನಾವೆಲ್ಲ ನೋಡಿದ್ದೇವೆ ನಾವು ಕಣ್ಣಾರೆ. ಯಾವುದೋ ಜಾತಿಯೊಳಗೆ ಇದ್ದಂಥ ಮೂಲೆ ಮುಡುಕುಗಳಲ್ಲಿ ಇದ್ದಂಥ ಅನಾಮಿಕರನ್ನು ಹುಡುಕಿ ರಾಜಕಾರಣಕ್ಕೆ ತರ್ತಾರೆ. ಅವರು ಕ್ಷೌರಿಕರಿರ್ಬಹುದು, ಈಡಿಗರಿರ್ಬಹುದು, ಮತ್ತೊಬ್ಬರಿರ್ಬಹುದು, ಅಗಸರಿರ್ಬಹುದು, ಬೇರೆ ಬೇರೆ ಎಲ್ಲ ಕೋಮುಗಳವರನ್ನು ಹುಡುಕಿ ಮೇಲ್ ತರ್ತಾರೆ. ಮೇಲ್ ತಂದಂತೆ ಅವರು ಒಂದು ಹೊಸ ಪಡೆಯನ್ನೇ ಕಟ್ಟಿಕೊಂಡು ರಾಜಕಾರಣ ಮಾಡ್ತಾ ಹೋಗ್ತಾರೆ. ಮಂತ್ರಿಮಂಡಲದೊಳಗೂ ಕೂಡ ಅವರು ಯಾರ್ಯಾರಿಗೆ ಏನೇನು ಕೊಟ್ಟರು ಅಂತ ಅನ್ನೋದನ್ನು ನೋಡಿದಾಗ ಅವರು ಆಯ್ಕೆ ಮಾಡಿ ಕೊಟ್ಟದ್ದರ ಹಿಂದೆ ಇದ್ದ ದೂರದೃಷ್ಟಿ ಎಂಥದ್ದು ಅನ್ನೋದಕ್ಕೆ ಒಂದೇ ಒಂದು ಎಕ್ಸಾಂಪಲ್, ನಮ್ಮ ಬಸವಲಿಂಗಪ್ಪನವರು ಪೌರಾಡಳಿತ ಸಚಿವರಾಗಿ ಬಸಲಿಂಗಪ್ಪನವರನ್ನು ಕೊಟ್ಟಾಗ ಅದುವರೆಗೂ ಎಷ್ಟು ಜನ ಪೌರಾಡಳಿತ ಸಚಿವರಾಗಿ ಹೋಗಿರಲಿಲ್ಲ. ಅವ್ರು ಯಾರಿಗೂ ಕೂಡ ಸಾಧ್ಯವಾಗದೇ ಇದ್ದದ್ದನ್ನು ಇಡೀ ನಮ್ಮ ದೇಶದೊಳಗೇನೆ ಪ್ರಪ್ರಥಮವಾಗಿ ತಲೆ ಮೇಲೆ ಮಲ ಹೊರುವ ಪದ್ಧತಿಯನ್ನು ನಿರ್ಮೂಲನ ಮಾಡಿದ್ದು ಯಾರು? ಅದು ಬಸವಲಿಂಗಪ್ಪನವರು. ಅದು ದೇವರಾಜ ಅರಸು ಅವರ ಕಾಲದೊಳಗೆ. ಬಸವಲಿಂಗಪ್ಪನವರು ಅಲ್ಲದೆ ಬೇರೆ ಇನ್ಯಾರಾದರೂ ಇದ್ದಿದ್ರೂ ಕೂಡ ಆ ಕಾರ್ಯಕ್ಕೆ ಮುಂದಾಗ್ತಿರ್ಲಿಲ್ಲ. ಇದು ಅರಸು ಅವರ ರಾಜಕೀಯ ಸೂಕ್ಷ್ಮತೆ, ರಾಜಕೀಯ ಆಯ್ಕೆ, ಎಚ್ಚರದೊಳಗೆ ಹೆಜ್ಜೆ ಇಟ್ಟಂತೆ ಮಾಡಿರ್ತಕ್ಕಂಥದ್ದು. ಅದನ್ನು ನೀವು ಗಮನಿಸಬಹುದು. ಅಷ್ಟೇ ಅಲ್ಲ, ಅರಸು, ನಾನು ಇದನ್ನು ಕೊಡೋದಕ್ಕೆ ಮುಂಚೆ, ಅರಸು ಒಬ್ಬ ಕೃಷಿಕ ಮೂಲದಿಂದ ಬಂದಂಥವರು. ವಿದ್ಯಾರ್ಥಿಯಾಗಿದ್ದ ಹೊತ್ತಿನಿಂದಲೂ ಕೂಡ ಕೃಷಿ ಮಾಡ್ಕೊಂಡು ಬೇಸಾಯ, ಸ್ವಯಂ ಬೇಸಾಯ ಮಾಡ್ತಿದ್ದವರು. ಇವರು ರವಿಯವರು ಹೇಳಿದ್ರಲ್ಲ, ಅವ್ರು ಬಾಲಬ್ರೂಯಿನಲ್ಲಿದ್ದಾಗ ಹಾಲು ಕರೀತಾ ಇದ್ರು, ಹಸು ಸಾಕಿದ್ರು ಮನೆಯೊಳಗೆ, ಹಾಲು ಕರೀತಾ ಇದ್ರು. ಆ ಕೃಷಿ ವಾಸನೆಯನ್ನು ಕಳ್ಕೊಂಡವರಲ್ಲ ಅವರು, ಆ ಶ್ರಮದ ವಾಸನೆಯನ್ನು. ಅರಸು ಮನೆತನ ಅಂತನ್ನುವುದನ್ನು ನೆನಪಿಸುವ ಕುಟುಂಬ ಮೂಲಕ್ಕೆ ಸೇರಿದವರಾದರೂ ಕೂಡ ಯಾವ ಹೊತ್ತಿಗೂ ಆ ಮನೆತನದ ಸೋಂಕನ್ನು ಅಂಟಿರಿಸಿಕೊಂಡ ರೀತಿಯೊಳಗೆ ಒಂದು ಭ್ರಮಾತ್ಮಕ ವ್ಯಕ್ತಿತ್ವದ ಚಿತ್ರಣ ಕೊಡದೇ ಇದ್ದವರು ಅವರು, ಕೊಟ್ಟವರಲ್ಲ. ಅದು ನಾವು ಗಮನಿಸಬೇಕಾದ್ದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅರಸು ಎಂದಿಗೂ ಕೂಡ ಅರಸು ಮನೆತನದ ವ್ಯಾಜ್ಯಗಳಿದ್ವಲ್ಲ, ಆ ವ್ಯಾಜ್ಯಗಳಿಗೆ ತುಂಬ ದೂರ ಇದ್ದೇನೇನೆ ನ್ಯಾಯಾಲಯಕ್ಕೆ ಅದನ್ನು ಬಿಟ್ಟರೆ ಹೊರತು ಅದನ್ನು ತಾವು ವಹಿಸಿಕೊಂಡ ರೀತಿಯೊಳಗೆ ಎಲ್ಲೂ ಕೂಡ ಅದನ್ನು ಅಪವಿತ್ರಗೊಳಿಸ್ತಿಲ್ಲ. ಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವದ ಸಂಘರ್ಷ ಇದೆಯಲ್ಲ, ಅದನ್ನು ಅಪವಿತ್ರಗೊಳಿಸ್ತಿಲ್ಲ. ಅದನ್ನು ನಾವು ಗಮನಿಸಬಹುದಾಗಿರ್ತಕ್ಕಂಥದ್ದು ಅನ್ನೋದು. ಇಂಥ ಅರಸು ನಮ್ಮ ಅವರ ಸಂಪುಟದೊಳಗೆ ಇಟ್ಕೊಂಡಿದ್ದಂಥ ಎಂಥೆಂಥ ಅವರು ನೀವು ಗಮನಿಸಿದರೆ ಗೊತ್ತಾಗುತ್ತೆ. MY ಘೋರ್ಪಡೆಯವರು ಅರ್ಥ ಸಚಿವರಾಗಿದ್ದವರು. ಎಂಥ ನಿಷ್ಠಾವಂತ ಅಂತಂದರೆ, ಅರಸು ಕೊನೆಯ ಕಾಲದೊಳಗೆ ಯಾರ್ಯಾರನ್ನು ಕರ್ಕೊಂಡಿದ್ರೋ ಜೊತೆಗೆ ಹಿಂದುಳಿದ ವರ್ಗಗಳ, ಹಿಂದುಳಿದ ಜಾತಿಗಳ ನಾಯಕರುಗಳನ್ನು ಪತ್ತೆ ಹಚ್ಚಿ ಅವರನ್ನು ಗೆಲ್ಲಿಸಿ ಮಂತ್ರಿಗಳನ್ನು ಮಾಡಿ ಅವರು ತಮ್ಮ ಅಧಿಕಾರಾವಧಿಯೊಳಗೆ ಪೋಷಿಸಿದ್ರಲ್ಲ, ಆ ಪೋಷಿಸಿದ್ದವರೆಲ್ಲರೂ ಕೈಕೊಟ್ಟರು. ಆದರೆ ಘೋರ್ಪಡೆ ಅರಸು ಅವರಿಗೆ ಯಾವ ರೀತಿಯಲ್ಲಿಯೂ ಕೂಡ ದ್ರೋಹ ಬಗೆಯದ ರೀತಿಯೊಳಗೆ ಅವ್ರ ಜೊತೆಯಲ್ಲೇ ಕೊನೆಯವರೆಗೂ ಇದ್ದರು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರಿಗಿಂತ ಹೆಚ್ಚು ನಿಕಟವರ್ತಿಯಾಗಿದ್ದಂಥವರು ಇಂದಿರಾ ಗಾಂಧಿಗೆ ಘೋರ್ಪಡೆ, ಇನ್ಯಾರೂ ಅಲ್ಲ. ಆದರೆ ಅರಸು ಘೋರ್ಪಡೆಗೆ ಮುಖ್ಯವಾಗಿದ್ದಿದ್ದು ಯಾವುದು ಅಂತಂದರೆ ಅರಸು ಕರ್ನಾಟಕ, ಅರಸು ಅವರ ರಾಜಕೀಯ ಕಮಿಟ್ಮೆಂಟ್, ಅದಕ್ಕೆ ಅವರು ದ್ರೋಹ ಮಾಡಲಿಲ್ಲ. ಇಂದಿರಾ ಗಾಂಧಿ ತತ್ಕ್ಷಣದಲ್ಲಿ ಹೋಗಬಹುದಿತ್ತು, ಯಾಕೆಂದರೆ ಅಷ್ಟು ಆಪ್ತವಾದ ಒಂದು ಆತ್ಮೀಯತೆ ಇತ್ತಿದ್ದು ಅವರ ಜೊತೆಯೊಳಗೆ, ಬೇರೆ ಯಾರಿಗೂ ಇರಲಿಲ್ಲ. ಆದರೆ ಬೇರೆಯವರು ಕೈ ಕೊಟ್ಟರು, ಘೋರ್ಪಡೆ ಕೈ ಕೊಡಲಿಲ್ಲ. ಇದು ಬಹಳ ಮುಖ್ಯವಾದ್ದು ಅನ್ನೋದು ಹೇಳೋದಕ್ಕೆ. ನೀವು ಆ ನಂತರದಲ್ಲಿ ಸಿದ್ದವೀರಪ್ಪನವರಿದ್ದರು, ಬಸವಲಿಂಗಪ್ಪನವರು, KH Ranganath, ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, ಇವರೆಲ್ಲ ನಮ್ಮ ರಾಜ್ಯದ ಮುಂಚೂಣಿಯ ನಾಯಕರಾಗುವುದಕ್ಕೆ ಕಾರಣ ಏನು ಅಂತಂದರೆ ಅರಸು ಬಿತ್ತಿದ ಬೀಜ ರಾಜಕಾರಣ. ಆ ದೃಷ್ಟಿಯಿಂದಲೇ ಈ ದನಿಯಿಲ್ಲದ ಮೂಲಗಳಿಂದ ಬಂದ ಈ ರಾಜಕಾರಣ ಇದೆಯಲ್ಲ, ರಾಜಕಾರಣ ಆ ಹೊತ್ತಿನಿಂದ ಈ ಹೊತ್ತಿನವರೆಗೂ ಕೂಡ ನಮ್ಮ ರಾಜಕೀಯವನ್ನು, ನಮ್ಮ ರಾಜ್ಯದ ರಾಜಕೀಯವನ್ನು ನಿರ್ದೇಶಿಸುವ ಶಕ್ತಿಯಾಗಿದೆ. ಅದಕ್ಕೂ ಪೂರ್ವದೊಳಗೆ ಆ ಎರಡು ಜಾತಿಗಳನ್ನು ಬಿಟ್ಟರೆ ಇನ್ನು ಬೇರೆಯವರು ಯಾರೂ ಕೂಡ ಮುಖ್ಯಮಂತ್ರಿಗಳಾಗಿದ್ದ ಉದಾಹರಣೆ ಇಲ್ಲ. ನೋಡ್ಕೊಂಡು ಬನ್ನಿ, ಅವ್ರಿಗಿಂತ ಅರಸು ಅವ್ರಿಗಿಂತ ಹಿಂದೆ ಇದ್ದಂಥವರು. ಆ ನಂತರದಲ್ಲಿ ಯಾರೇ ಬಂದಿದ್ದರೂ ಕೂಡ ಅವರೆಲ್ಲರೂ ಅರಸು ಅವರ ರಾಜಕಾರಣದ ಫಲಾನುಭವಿಗಳೇ ಹೊರತು ಬೇರೆಯಲ್ಲ. ಅದನ್ನು ನಾವು ಗಮನಿಸಬೇಕಾಗಿರುವಂಥ ಒಂದಿದು. ಜೊತೆಗೆ ಅರಸು ಅವ್ರ ಖಾತೆ ಹಂಚಿದ್ದನ್ನು ಹೇಳಿದೆ, ಅವರು ಕೈಗೊಂಡಂಥ ಕಾರ್ಯಗಳಿದೆಯಲ್ಲ, ಆ ಕಾರ್ಯಗಳು ಇನ್ನು ಎಲ್ಲ ಹೇಳಿದರು. ಆ ಹಾಡು ಹೇಳ್ತಾ ಒಂದೊಂದನ್ನು ಹೇಳ್ತಾ ಬಂದರು. ಉಳುವವನಿಗೆ ಭೂಮಿ, ಇದು ನಾವು ಹೇಳೋದು ಸುಲಭ ಈಗ, ಆದರೆ ಅದನ್ನು ಒಂದನ್ನು ಮಾಡುವುದಕ್ಕೆ ತೊಡಗಲಿ ಈಗ ನೋಡೋಣಂತೆ. ಎಷ್ಟು ಪ್ರತಿರೋಧಗಳು ಬರ್ತವೆ, ಹೇಗೆ ಬರ್ತವೆ. ಸರ್ಕಾರಿ ಜಮೀನುಗಳನ್ನೇ ಒತ್ತುವರಿ ಮಾಡಿಕೊಳ್ತಾ ಇರ್ತಕ್ಕಂಥ ಈಗಿನ ಸಂದರ್ಭದೊಳಗೆ ಆಗ ಭೂ ಮಾಲೀಕರಿಂದ ಭೂಮಿಯನ್ನು ಕಿತ್ತು ಬಡವರಿಗೆ ಹಂಚುವ ಕಾರ್ಯವನ್ನು ಮಾಡಿದ್ದಿದೆಯಲ್ಲ, ಅದು ಮಹತ್ತರವಾದ ಒಂದು ಬೆಳವಣಿಗೆ. ಇವ್ರನ್ನ ಬಿಟ್ಟರೆ ನಂತರ ಕರ್ಪೂರಿ ಠಾಕೂರ್ ಆ ಕಾರ್ಯಕ್ಕೆ ಸ್ವಲ್ಪ ಕೈ ಹಾಕಿದ್ದನ್ನು ಬಿಟ್ಟರೆ ಇನ್ಯಾವ ಮಂತ್ರಿ, ಮುಖ್ಯಮಂತ್ರಿಯೂ ಕೂಡ ಯಾವ ರಾಜ್ಯದೊಳಗೂ ಕೂಡ ಈ ಕಾರ್ಯವನ್ನು ಮಾಡಿಲ್ಲ. ಅದು ಅರಸು ಪ್ರಜಾಪ್ರಭುತ್ವದ ಸಂದರ್ಭದೊಳಗೆ ಸಮಸಮಾಜ ನಿರ್ಮಾಣ ಮಾಡುವುದಕ್ಕೆ ತೊಡಗಿದಾಗ ಮಾಡಿದಂಥ ಕಾರ್ಯ. ಜೀತ ಪದ್ಧತಿ ನಿರ್ಮೂಲನದಿಂದ ಹಿಡಿದು ಎಷ್ಟು ಕಾರ್ಯಕ್ರಮಗಳು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಬೇಕಾದ್ದು, KPSC ಈಗ ನಿಷ್ಕ್ರಿಯವಾಗಿದೆ. ಅದು KPSC ನಮ್ಮ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಆಯ್ಕೆ ವಂಚನೆಗೆ ಒಳಗಾಗುವ ರೀತಿಯಲ್ಲಿ ಮಾಡ್ತಾ ಇದ್ರು ಅಂತಂದರೆ, ಲೋಕಲ್ ಕ್ಯಾಂಡಿಡೇಟ್ಸ್ ತಗೊಳ್ತಿದ್ರು. ಎಲ್ಲ ಇಲಾಖೆಗಳಲ್ಲೂ ಕೂಡ ಲೋಕಲ್ ಕ್ಯಾಂಡಿಡೇಟ್ಸ್ ತಗೊಳ್ಳೋರು. ಆ ಲೋಕಲ್ ಕ್ಯಾಂಡಿಡೇಟ್ಸ್ ತಗೊಂಡು ಏನು ಮಾಡೋರು, 2 ವರ್ಷ ಮುಗಿದ ನಂತರದಲ್ಲಿ ಕನ್ಫರ್ಮ್ ಮಾಡ್ಕೊಂಡ್ಬಿಡೋರು. ಯಾವ ಮೀಸಲಾತಿಯ ಅಳವಡಿಕೆಯೂ ಕೂಡ ಇಲ್ಲದ ರೀತಿಯೊಳಗೆ ಸ್ವಜಾತಿಯವರಿಗೆ ಎಲ್ಲ ಅವಕಾಶಗಳನ್ನು ಕಲ್ಪಿಸುವ ಹುನ್ನಾರದಂತೆ ಬಳಸ್ತಾ ಇದ್ದಂಥದ್ದು ಲೋಕಲ್ ಕ್ಯಾಂಡಿಡೇಟ್ಸ್ ಅಂತನ್ನೋದು. ಅರಸು ಅದನ್ನು ಹೊಡೆದರು, KPSCನ ಬಲಗೊಳಿಸಿದರು. KPSCನ ಬಲಗೊಳಿಸಿದ ನಂತರದಲ್ಲೇನೇ ವಂಚಿತ ಸಮುದಾಯಗಳ ಮೂಲದ ಎಲ್ಲರಿಗೂ ಕೂಡ ಉದ್ಯೋಗ ಸರ್ಕಾರಗಳಲ್ಲಿ ಸಿಗುವುದಕ್ಕೆ ತೊಡಗಿದ್ದಾಯಿತು. ನಂತರ ಮೀಸಲಾತಿ, ಹಾವನೂರು ವರದಿ ಇದೆಲ್ಲ ನಿಮಗೆ ಗೊತ್ತೇ ಇದೆ. ಜೊತೆಗೆ ಶಿಕ್ಷಣಕ್ಕೆ ಕೊಟ್ಟ ಒತ್ತಿದೆಯಲ್ಲ ಅರಸು ಅವರು, ಇತ್ತು ಉಚಿತ ಶಿಕ್ಷಣ, ಕಡ್ಡಾಯ ಶಿಕ್ಷಣ ಇತ್ತು. ಉನ್ನತ ಶಿಕ್ಷಣಕ್ಕೂ ಕೂಡ ಅರಸು ಕೊಟ್ಟಂಥ ಒತ್ತು ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳು ಓದಬೇಕು, ಸ್ಕಾಲರ್ಶಿಪ್ಗಳನ್ನು ಕೊಡುವ ಮುಖೇಣವಾಗಿ ಅದನ್ನ ಅನುಷ್ಠಾನಕ್ಕೆ ತಂದ ನಂತರದೊಳಗೆ ಅಕ್ಷರವಂಚಿತ ಸಮುದಾಯಗಳ ಎಲ್ಲರ ಜನ ಇಲ್ಲಿ ಬರುವುದಕ್ಕೆ ತೊಡಗಿದ್ದಾಯಿತು. ಅದಕ್ಕೆ ಹೆಚ್ಚು ಅವಕಾಶ ತೆರೆದಿದ್ದಿದ್ದು ಅರಸು ಕಾಲದಲ್ಲಿ ಅನ್ನೋದನ್ನು ನಾವು ಗಮನಿಸ್ಬೋದಾಗಿರ್ತಕ್ಕಂಥದ್ದು. ಇಂದಿರಾ ಗಾಂಧಿಯವರ 22 ಪಾಯಿಂಟ್ಸ್ ಏನಿದೆಯಲ್ಲ, ದೇಶದ ಯಾವ ರಾಜ್ಯಗಳಲ್ಲಿಯೂ ಕೂಡ 22 ಪಾಯಿಂಟ್ಸ್ ತುರ್ತು ಪರಿಸ್ಥಿತಿಯ ಸಂದರ್ಭದೊಳಗೆ ಅನುಷ್ಠಾನವಾಗಲಿಲ್ಲ. ಆದರೆ ಕರ್ನಾಟಕದೊಳಗೆ ಅನುಷ್ಠಾನವಾಯಿತು. ಕರ್ನಾಟಕಕ್ಕೆ ತುರ್ತು ಪರಿಸ್ಥಿತಿ ಎನ್ನುವುದರ ಬಿಸಿ ತಟ್ಟದ ರೀತಿಯೊಳಗೆ ಅಲ್ಲಿ ಅದರ ಆಡಳಿತವನ್ನು ನಿರ್ವಹಿಸಿದ್ದನ್ನು ಕಾಣ್ತೇವೆ ಅನ್ನಿಸ್ತಕ್ಕಂಥದ್ದು. ಜೊತೆಗೆ ನನಗೆ ಇವತ್ತು ಕೂಡ ಅನಿಸುತ್ತೆ, ಅರಸು ಕಾಲದಲ್ಲಿ ಅದೊಂದು ಚಳುವಳಿಗಳ ಯುಗ. ಎಷ್ಟು ಚಳುವಳಿಗಳಿಗೆ ಹುಟ್ಟಿದ್ದು ಆಗ. ದಲಿತ ಸಂಘರ್ಷ ಚಳುವಳಿ, ಬಂಡಾಯ ಸಂಘರ್ಷ ಚಳುವಳಿ, ಆಮೇಲೆ ರೈತ ಚಳುವಳಿ, ಬೇರೆ ಬೇರೆ ಮಹಿಳಾ ಚಳುವಳಿಗಳು, ಭಾಷಾ ಚಳುವಳಿ, ಎಲ್ಲ ಚಳುವಳಿಗಳು ಕೂಡ ಕೊಟ್ಟಿದ್ದಿದ್ದು. ಆದರೆ ಯಾವ ಚಳುವಳಿಯನ್ನೂ ಕೂಡ ಮೊಟಕುಗೊಳಿಸುವ ಕಾರ್ಯವನ್ನು ಅರಸು ಮಾಡಲಿಲ್ಲ. ನನಗೆ ಥಟ್ನೆ ಆ ಕಾಲಘಟ್ಟವನ್ನು ನೆನಪಿಸ್ಕೊಂಡಾಗ ನಮ್ಮ ಕರ್ನಾಟಕದೊಳಗೆ ಇಂಥದ್ದೊಂದು ಮಹತ್ತರವಾದ ಕಾರ್ಯ ನಡೆದದ್ದು ಯಾವ ಕಾಲಘಟ್ಟದಲ್ಲಿ ಅಂದರೆ 12ನೇ ಶತಮಾನದಲ್ಲಿ. 12ನೇ ಶತಮಾನದಲ್ಲಿ ಒಬ್ಬ ಬಿಜ್ಜಳ ಇದ್ದದ್ದರಿಂದಾಗಿ ಶರಣ ಚಳುವಳಿ ನಡೆಯುವುದಕ್ಕೆ ಸಾಧ್ಯವಾಯಿತು. ಬಿಜ್ಜಳ ಯಾರು? ಬಿಜ್ಜಳ ಅವನು ಕಳಚೂರಿ. ಕಳಚೂರಿ ಅಂತಂದರೆ ಕಟ್ಟಚೂರಿ, ಕಷ್ಟಚೂರಿ, ಅರ್ಥಾತ್ ಕ್ಷೌರಿಕ. ಕ್ಷೌರಿಕ ಮೂಲದವನು ಅವನು ರಾಜನಾಗ್ತಾನೆ. ಸಾಮಾನ್ಯ ಸೈನಿಕನಾಗಿದ್ದವನು ತನ್ನ ಶಕ್ತಿ ಬಲದಿಂದಾಗಿ, ರಟ್ಟೆ ಬಲದಿಂದಾಗಿ ಅವನು ಆ ರಾಜತ್ವದ ಎತ್ತರಕ್ಕೆ ಬೆಳೀತಾನೆ. ನಮ್ಮಲ್ಲಿ ಚಾತುರ್ವರ್ಣ ವ್ಯವಸ್ಥೆಯೊಳಗೆ ಮೂರಕ್ಕೆ ಹುಟ್ಟಿನ ಮೂಲ ಇದ್ದರೆ ಕ್ಷತ್ರಿಯಕ್ಕೆ ಹುಟ್ಟಿನ ಮೂಲ ಅಲ್ಲ, ರಟ್ಟೆ ಮೂಲ ಇರುವಂಥದ್ದು. ಎಲ್ಲರೂ ಯಾರೂ ಕ್ಷತ್ರಿಯರಾಗಬಹುದು ಆ ತರಹದೊಳಗೆ. ಅವನು ರಾಜನಾದಾಗ ಅವನಿಗೆ ನೋವು ಗೊತ್ತಿತ್ತು. ಯಾಕೆ ಅಂತಂದರೆ ಆ ಮೂಲದಿಂದಲೇ ಬಂದಿರೋದ್ರಿಂದ, ಜಾತಿಯ ಅವಮಾನದ ನೋವು ಗೊತ್ತಿದ್ದರಿಂದ ತನ್ನ ಆಸ್ಥಾನದೊಳಗಿನ ಒಬ್ಬ ಮಂತ್ರಿ ಇಂಥ ಸಂಘಟನೆ ಮಾಡ್ತಾ ಇದ್ದಾನೆ ಅಂದಾಗ ಅವನು ಪರೋಕ್ಷವಾಗಿ ಪ್ರೇರಣೆ ಕೊಡ್ತಾನೆ, ಬೆಂಬಲ ಕೊಡ್ತಾನೆ. ಅದರ ಪರಿಣಾಮವೇ ವಚನಕ್ರಾಂತಿಯೊಳಗೆ ಮೊಟ್ಟ ಮೊದಲು ಬಲಿಯಾಗೋದು ಬಿಜ್ಜಳ. ಪುರೋಹಿತರ ಕುತಂತ್ರಕ್ಕೆ ಮೊಟ್ಟ ಮೊದಲು ಬಲಿಯಾಗೋದು ಬಿಜ್ಜಳ. ಆನಂತರದಲ್ಲಿ ಬಸವಣ್ಣ ಶರಣ ಸಂದೋಹ ಬಲಿಯಾಗ್ತಾ ಹೋಗುತ್ತೆ. ಇಡೀ ಕಲ್ಯಾಣವನ್ನು ಬಿಟ್ಟು ಎಲ್ಲ ಬೇರೆ ಬೇರೆ ಕಡೆ ಓಡಿ ಹೋಗ್ತಕ್ಕಂಥ ಸ್ಥಿತಿ ಬರೋದಾಗತ್ತೆ. ಇದು ನೋಡಿದಾಗ ನನಗೆ ಅರಸು ಪರೋಕ್ಷವಾಗಿ ಚಳುವಳಿಗಳಿಗೆ ಯಾಕೆ ಬೆಂಬಲ ಕೊಟ್ಟರು? ಆ ಚಳುವಳಿಗಳೆಲ್ಲವೂ ಕೂಡ ನ್ಯಾಯದ ಪರವಾಗಿ ನಡೆಯುವವು, ವಂಚಿತ ಸಮುದಾಯಗಳ ಪರವಾಗಿ ನಡೀತಕ್ಕಂಥವುಗಳು, ಶೋಷಣೆಗೆ ಒಳಗಾಗಿರುವವರ ಪರವಾಗಿ ನಡೀತಕ್ಕಂಥದ್ದು. ಅದಕ್ಕೋಸ್ಕರ ಅಂಥ ಚಳುವಳಿಗಳಿಗೆ ಅರಸು ಪರೋಕ್ಷ ಬೆಂಬಲ ಕೊಟ್ಟರು, ಮೌನ ಬೆಂಬಲ ಕೊಟ್ಟರು, ಅವು ಬೆಳೆಯುವುದಕ್ಕೆ ಸಾಧ್ಯವಾಯಿತು. ಆನಂತರದ ಕಾಲಘಟ್ಟಗಳಲ್ಲಿ, ದಶಕಗಳಲ್ಲಿ ಚಳುವಳಿಗಳು ನಿಷ್ಕ್ರಿಯವಾಗ್ತಾ ಹೋಗಿರುವುದಕ್ಕೆ ಕಾರಣ ಏನಂದರೆ ರಾಜಕಾರಣದ ಅನೈತಿಕ ಮೈತ್ರಿ, ಅನೈತಿಕ ಮೈತ್ರಿಯ, ಅಪವಿತ್ರ ಮೈತ್ರಿಯ ಕಾರಣದಲ್ಲೇನೇ ಚಳುವಳಿಗಳು ಅದು ಅನಿವಾರ್ಯ ಒಂದು ರೀತಿಯೊಳಗೆ ವಿಘಟನೆಗೀಡಾಗೋದು, ವಿಕೇಂದ್ರೀಕರಣದೊಳಗೆ ಚದರಿ ಹೋಗ್ತಕ್ಕಂಥದ್ದು. ಇವತ್ತು ಯಾರಾದರೂ ಚಳುವಳಿ ಸತ್ತಿದೆ ಅಂತ ನಾನು ಒಪ್ಪೋದಿಲ್ಲ. ಚಳುವಳಿ ಸ್ಥಗಿತವಾಗಿರಬಹುದು ಅಥವಾ ಬೇರೆ ಬೇರೆ ರೂಪದೊಳಗೆ ಕ್ರಿಯಾಶೀಲವಾಗಿದೆ. ಇದೆಲ್ಲದರ ಹಿಂದೆ, ನಮ್ಮ ಕರ್ನಾಟಕದೊಳಗಿನ ಈ ಚಳುವಳಿಗಳ ಹೋರಾಟದ ಹಿಂದೆ ಅರಸು ರಾಜಕಾರಣವೂ ಕೂಡ ಕಾರಣ ಅಂತಕ್ಕಂಥದ್ದನ್ನು ನಾವು ಮರೆಯುವಂತಿಲ್ಲ ಅನ್ನಿಸ್ತಕ್ಕಂಥದ್ದು. ಈ ಹೊತ್ತು ಇಡೀ ಸಮುದಾಯಗಳು ದಾಳವಾಗಿ ಬಳಕೆಯಾಗ್ತಾ ಇದ್ದಾವೆ. ಅರಸು ಕಾಲದೊಳಗೆ ಈ ವಂಚಿತ ಸಮುದಾಯಗಳು ದಾಳವಾಗಿ ಬಳಕೆಯಾಗುವುದಕ್ಕೆ ಬಿಡದ ರೀತಿಯೊಳಗೆ ದನಿಕೊಟ್ಟ ಶಕ್ತಿ ಅರಸು ಅವರದ್ದು. ಆದ್ದರಿಂದೇನೇ ನಮ್ಮ ಬಹುತ್ವ ಭಾರತವನ್ನು ಅರ್ಥ ಮಾಡಿಕೊಂಡಂಥ ಒಬ್ಬ ರಾಜಕಾರಣಿ ಬಹುತ್ವ ಭಾರತದ ಬಹುವಂಚಿತ ಸಮುದಾಯಗಳಿಗೆ ತುಡಿಯಬಲ್ಲ ಪ್ರಜಾಪ್ರಭುತ್ವದ ಆಡಳಿತವನ್ನು ಅವರ ಕಡೆಗೆ ಕೊಂಡೊಯ್ಯಬಲ್ಲ ಶಕ್ತಿ ಇದ್ದದ್ದು ಅರಸು ಅವರಿಗೆ. ಅದನ್ನು ಕರ್ನಾಟಕ ಎಂದೂ ಮರೆಯುವಂತಿಲ್ಲ. ಯುವಕರು ಎಲ್ಲ ಅವರ ಸಾಧನೆಗಳನ್ನು ಗಮನಿಸಿದ ರೀತಿಯೊಳಗೆ ಅಂಕಿ ಅಂಶ ಸಮೇತವಾಗಿ ಅಧ್ಯಯನ ಪೂರ್ಣವಾಗಿ ಈ ಕೃತಿಯಲ್ಲಿ 83 ಲೇಖನಗಳನ್ನು ಬರೆದಿದ್ದಾರಲ್ಲ, ಅದು ಬಹಳ ಸಂತೋಷದ ವಿಷಯ. ಚಿತ್ತಯ್ಯನವರು ಎಲ್ಲರಿಗೂ ಕೂಡ ಆ ಕಾರ್ಯಕ್ಕೆ ತೊಡಗಿಸಿದಾರಲ್ಲ, ಆ ಬಗೆಗೆ ಚಿಂತನೆ ಮಾಡುವಂತೆ ಮಾಡಿದಾರಲ್ಲ, ಅದು ಬಹಳ ಸಂತೋಷ ಕೊಡ್ತಕ್ಕಂಥದ್ದು. ಒಂದು ವಿಶ್ವವಿದ್ಯಾಲಯದ ಒಂದು ಕೇಂದ್ರ, ಒಂದು ಇಲಾಖೆ ಅಥವಾ ಒಂದು ವಿಭಾಗ ಇಷ್ಟು ವ್ಯಾಪಕವಾಗಿ ಕೇವಲ ತನ್ನ ವಿಶ್ವವಿದ್ಯಾಲಯದ ಪರಿಮಿತಿಯಲ್ಲ, ಇಡೀ ರಾಜ್ಯದ ಮತ್ತು ರಾಜ್ಯದ ಹೊರಗಿನ ವಿಶ್ವವಿದ್ಯಾಲಯಗಳ ವ್ಯಾಪ್ತಿಯ ಒಳಗೆ ಈ ಕಾರ್ಯಕ್ಕೆ ತೊಡಗಿರ್ತಕ್ಕಂಥದ್ದು ತುಂಬ ಸಂತೋಷ ಕೊಡ್ತಕ್ಕಂಥದ್ದು. ಅರಸು ಈ ಹೊತ್ತು ಮರು ಚಿಂತನೆಗೆ ಒಳಗಾದ ರೀತಿಯೊಳಗೆ ನಮ್ಮ ರಾಜಕಾರಣಕ್ಕೆ ಒಬ್ಬ ಸಂಜೀವಿನಿ ಮರುಜೇವಣಿಯ ರೀತಿಯೊಳಗೆ ಬಳಕೆಯಾಗಲಿ.
ಆ ಕಾರ್ಯಕ್ಕೆ ಈ ಕೃತಿ ಒಂದು ರೀತಿ ನಾಂದಿ ಹಾಡಿದಂತೆ ಇರತಕ್ಕಂಥದ್ದು. ಅದಕ್ಕಾಗಿ ಚಿತ್ತಯ್ಯನವರನ್ನು ಮತ್ತು ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತು ಕುಲಸಚಿವರನ್ನು ಮತ್ತು ಆ ಸಂಘಟನೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಎಲ್ಲರನ್ನೂ ಅಭಿನಂದಿಸುತ್ತಾ, ಮಧ್ಯಾಹ್ನದ ಗೋಷ್ಠಿಗಳಲ್ಲಿ ಭಾಗವಹಿಸ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಒಂದು ಹೊಸ ತಿಳುವಳಿಕೆ ಬರಲಿ. ಪ್ರೀತಿಯಿಂದ ಸಮಾಜವನ್ನು ಗೆಲ್ಲುವ ಮನಸ್ಥಿತಿಯನ್ನು ಈ ಕೃತಿ, ಈ ಚರ್ಚೆ ರೂಪಿಸಲಿ. ನಾವೆಲ್ಲ ಈ ನೆಲದಲ್ಲಿ ಹುಟ್ಟಿರುವವರು, ಈ ನೆಲದ ವಾರಸುದಾರರು. ನಾವು ಯಾರೂ ಕೂಡ ದ್ವೇಷಕ್ಕೆ ಅರ್ಹರಾದವರಲ್ಲ. ಯಾವುದೇ ಸಮುದಾಯಗಳಿರಲಿ, ಎಲ್ಲರನ್ನೂ ಪ್ರೀತಿಸೋಣ, ಪ್ರಜಾಪ್ರಭುತ್ವವನ್ನು ಬಾಳಿಸೋಣ, ಸಂವಿಧಾನವನ್ನು ಸಂರಕ್ಷಿಸೋಣ. ಇದು ಅರಸು ಆಶಯ. ಆ ಅರಸು ಆಶಯ ನಿಮ್ಮೆಲ್ಲರಲ್ಲಿಯೂ ಕೂಡ ಒಂದು ವೈಜ್ಞಾನಿಕವಾದ, ವೈಚಾರಿಕವಾದ ಮನೋಧರ್ಮವನ್ನು ಬೆಳೆಸಲಿ ಎಂಬುದಾಗಿ ಹಾರೈಸ್ತಾ, ಇಂಥ ಒಂದು ಅವಕಾಶಕ್ಕೆ ನಾನು ವಿಶ್ವವಿದ್ಯಾಲಯಕ್ಕೆ ಮತ್ತು ನನ್ನ ಮಾತುಗಳನ್ನು ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.